तो कलेन या भगवान।
ಅವ್ರದ್ದು ಪೂರಾ 7 ಎಕರೆ ಹೊಲ ಹಿಂಗೆ ಬಿತ್ತಿರೋ ಹಿಂಗೆ ಕೇಬ್ರಿ ತಿಂದು ಹೋಗಿದ್ವಿ ನಮ್ಮ ಫೋಟೋ ಅಂದ್ರೆ 1 ರೂಪಾಯಿನ ಕೊಡ್ಲಿಲ್ಲ.
ಬರ್ರಿ ಸರ್, ಹಿಂಗೆ ನೋಡ್ಕೊಬರ, ಹಿಂಗೆ ಹಿಂಗೆ ಹೋಗೋಣ ಬರ್ರಿ ಸರ್, ಮುಂದೆ ಹೋಗೋಣ ಬರ್ರಿ.
ಗೋವಿಂದ ಬಡಾವಣೆ ಹತ್ರ.
ಹ್ಞೂ ಪಕ್ಕಳ ಜಾಮಾಜಿ ಜಾಮಾಜಿ ರಾಜು ಹಂಗೆ ಪಕ್ಕಳ ಹಮ್ ಜಾಮಾಜಿ ಜಾಜಿ ಹಲೋ.
की दूध रमरत रे ज्ञान मुना।
आता हम इस वक्त काय पूछत.
काय कष्ट करत काय करत ना छे।
ವಾ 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 ವಾ.
ನೋಡ್ರಿ ಸರ, ಹಿಂಗ ಸರ.
ಪೇಪರಮ್ ದೇನು ಏನು?
ನೋಡ್ರಿ ಈ ನಮ್ಮನ.
ಪೇಪರಮ್ ದೇನು ಏನು? ಪೇಪರಮ್ ದೇನು ಏನು?
ಸುರೇಶ.
ಬರ್ರಿ ಸರ್, ಇದು ನೋಡ್ರಿ ಸರ್, ಒಂದೊಂದು ಹಿಂಗೆ ಆಗ್ಬಿಟ್ರೆ ಹೆಂಗೆ?
ಏ ವಿಡ ಸರಿಯಾಗಿ ಮಾಡೋಣಂತ.
ಮಾರಿಕರ್.
ಹಾ.
ನೋಡಿ ಸರ್, ಇಷ್ಟಿದ್ರೆ ಏನು ಬೊಂಬಡಿ ಹೊಡಿತಾರಪ್ಪ ಅಂತ ಹೇಳ್ತೀರಿ ಸ್ವಲ್ಪ.
ಹಂದಿ ಹಾಳು ಮಾಡ್ತಾವು, ನಮಗೂ ಗೊತ್ತೈತಿ. ನಾವು ಪರಿಹಾರಕ್ಕೆ ಹೋಕವಿ, ಹೊಲ ಸುತ್ತವಿ, ಪರಿಹಾರಕ್ಕೆ
ಮ್ಯಾಲ ಅಧಿಕಾರಿಗೆ ಸ್ವಲ್ಪ
ಇಲ್ಲಿ ಏನಾರ ಯಾರ್ದಾರ ತಂಡದಾರ ಕರೆಂಟ್ ಹಾಕಿದ್ರೆ ಕೇಸ್ ಮಾಡ್ತೀರಿ.
ಮಾಡ್ತವಿ. ಹೌದಾ?
ಈ ನಮ್ಮ ಹಾತಂದ್ರೆ ಯಾರ ಮೇಲೆ ನಾವು ಕೇಸ್ ಮಾಡೋಣ? ಅದನ್ನ ಹೇಳ್ತೀರಿ. ಯಾವ ಮಿಂಡ್ರಿ ಮಕ್ಕಳ ಮೇಲೆ ಕೇಸ್ ಮಾಡೋಣ?
ಕೇಸ್ ಮಾಡಕ್ ಅವಕಾಶ ಉಂಟು ಅಂದ್ರೆ ನೀ ಮಾಡು.
ಆಯ್ತು ನಾ
ಹಾ, ಹಾಳಾತಂದ್ರ ಹಾಳಾದ್ರ ಅದ ಯಾರ ಪರ್ಮಿಷನ್ ಐತೇನ?
ಆ ಕಡೆ ಇಲ್ಲಿ ಬಿಡ್ರಿ. ಇಲ್ಲ, ಹಿಂಗೆ ಹೋಗನ್ರಿ.
वाटे
ನಾವು ನೇಣು ಹಾಕಿ ಸಾಯನೇನ?
अच्छा सर, ये वीडियो कर रहा हूँ।
ಊರ್ಲ್ ಹಾಕಿ ಸಾಯದಷ್ಟ ಓದೈತಿ. ಎಣ್ಣೆ ಕುಡಿತಾನೆ ಇವತ್ತ ಆಫೀಸ್ ಇದ್ರೀಗ. ಈ ನಮ್ಮನ್ನ ಹಾಳಾತಂದ್ರ ಆಫೀಸ್ ಇದ್ರೀಗ ಎಣ್ಣೆ ಕುಡಿತಾನೆ. ಯಾವ ಮಿಂಡ್ರಿ ಮಕ್ಕಳು ತರತಾರ, ತರಬಲಿ ಬೇಕಾದ್ರೆ ನಿಮ್ಗೆ.
ಎಣ್ಣೆ ಕುಡಿಯ ಸಾಯೋದು ಅಷ್ಟ ಬುದೈತಿ. ಬರ್ರಿ ಇಲ್ಲಿ ಒಳಗ್ ಬರ್ರಿ, ನೋಡ್ಕೊಡ್ರಿ.
ಮತ್ ಸಾಲ ಗಿಲ ಮಾಡಿ 5 ರೂಪಾಯಿ ಬಡ್ಡಿ ಹಂಗ ಅವ್ರು ಬಂದು
5 ರೂಪಾಯಿ 10 ರೂಪಾಯಿ ವಾರ ಬಡ್ಡಿಯಿಂದ ತಂದು ಹಾಕಿದ್ದೇನೆ ಬಾ. ಬರ್ರಿ ನೋಡ್ಕೊ ಬರ್ರಿ. ಅಲ್ಲ ವಾರ ಬಡ್ಡಿಯಿಂದ ತಂದು ಹಾಕಿದ್ದೇವೆ. ಸಂಘದಲ್ಲಿ ದುಡ್ಡು ಅಲ್ಲಿದ್ದ ದುಡ್ಡು ತಂತಂದ ಏನೇನು ಉಳ್ದೇ ಅಲ್ಲ.
ಸರ್, ಹಿಂಗ್ ಮಾಡಿದ್ರೆ ನಿಮಗೆ ಚಲೋದ ಅನಿಸ್ತೈತಿ
ಆ ಕಡೆ ಹೋಗಕ್ಕೆ ಸ್ವಲ್ಪ ಮಾಡಿರಿ, ಈ ಕಡೆ ಅಷ್ಟೇ ಬಿಟ್ಟಿರಿ, ಬೈಲ್
ನೋಡ್ರಿ ಸರ್.
ಚಲೋ ಐತಿ ಅಂದ್ ನಾನು ಕುಣ್ದಾಡಕತ್ತಾನ ಈಗ.
ಬಿಟ್ಟಿರಿ.
ಅಲ್ರಿ? ನೀವು ನಿಮ್ಮ ನಿಮ್ಮ ಹದಿನಾಲ್ಕು ನೀವು ಬೆಲೆ ಹಾಕೋಬೇಕ್ರಿ.
ಹಾಕಾಕ ಬರಲ್ಲ ಅನ್ನಕತ್ತಾರ,
ಅದನ್ನ ಹೇಳ್ತೀಯಲ್ಲೋ ಮರ ಮತ್ತೆ
ಯಾಕೆ ಹಾಕಳಕ್ ಬರಂಗಿಲ್ಲ?
ಹಾಕಾಕ ಬರಲ್ಲ ಅನ್ನಕತ್ತಾರ.
ಹಾಕಳಕ್ ಬರಲ್ಲ ಅಂದ್ರೆ ಇವ್ರು
ಅಲ್ಲೇ ಅಲ್ಲಿ ತಹಸೀಲ್ದಾರ್ ಆಫೀಸಿಗೆ ಹೋಗೋಣ ಬರ್ರಿ. ಈಗ ಇವ್ರಿಗೆ ಕರ್ಕೊಂಡು ಅಲ್ಲಿ ಹೋಗೋಣ ಬರ್ರಿ.
ಹಾಂ
ಅಲ್ಲಿ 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 ಮಾತಾಡೋಣ ಬರ್ರಿ.
ನೋಡ್ರಿ,
ಮಾಡು.
ಇಲ್ಲೇ ಮಾತಾಡ್ರೆ ಪ್ರಯೋಜನ ಇಲ್ಲ.
ನಾವೇ ಎಣ್ಣೆ ಕುಡಿ ಸಾಯ್ಬೇಕಾ ಏನು ಉಳಿಬೇಕ್ರಿ?
ಇವತ್ತು ಬಾಟ್ಲಿ ಒಯ್ತಾನೆ, ಮನ್ಯಾಗ ಒಂದು ಬಾಟ್ಲಿ ಐತಿ, ಬಾಟ್ಲಿ ಕೊಡುತ್ತ ಸಾಯ್ತಾನೆ ಅಲ್ಲಿ.
ಹಂಗೆಲ್ಲ ಮಾಡಕ್ ಹೋಗ್ಬೇಡ.
ಹಾಂ
ಅಲ್ಲೇ ತಹಸೀಲ್ದಾರ್ ಆಫೀಸಿಗೆ ಹೋಗೋಣ ಬರ್ರಿ ಈಗ.
ಯಾ ಮಿಂಡ್ರಿ ಮಕ್ಕಳು ತರ್ತಾರೆ, ತರಬಲಿ ಬೇಕಾದ್ರೆ ನನಗೆ.
ದುಡೋದ ದಲಾಲಿ ಅವ್ರಿಗೆ ಮತ್ತೆ
ಹಾ ಭಯಂಕರ ತಿಂತಾವ್ ಹಂದಿ. ಇವರ ಹೇಳ್ತಾರ ಭಯಂಕರ ತಿಂತಾವ್ ಈ ವರ್ಷ ಅಂತ. ಬೇಸಿದೆ ಮತ್ತೆ ತಿನ್ನಕ್ಕಾಗಿನ ಇವ್ರಾಗಿ ತಿನ್ನಕ್ಕಾಗಿನ ಮತ್ತೆ ಮಾಡಿದ್ದೇವೆ ಮತ್ತೆ ಹೊಲ.
ಹ್ಞೂ ಬರ್ರಿ ಸರ್,
ಏನು ನಮ್ಮನ್ನ ಚಪಾತಿ ಮಾಡಿದ್ರಿ ಏನು?
ಬರ್ರಿ ಸರ್, ಬರ್ರಿ ಸರ್.
ಸುಳ್ಳು ಅಂತ ಹೇಳ್ತಾರೆ ಇವರು. ಬರ್ರಿ, ಇನ್ನು ಇಲ್ಲೇ ಅದಾವ ಬರ್ರಿ, ಇಷ್ಟ ಇಲ್ಲ ಬರ್ರಿ, ಇನ್ನೊಂದಾವ ಬರ್ರಿ. ಇಷ್ಟಕ್ಕೆ ಬಿಟ್ಟಿಲ್ಲ ನಾನು, ಬರ್ರಿ ಇಲ್ಲಿ.
ಖಾಕಾನ್ ಹಂಗೆ ಹಂಗೆ ಅಂದರ್ಗೆ ಸರ್.
ಯಾ 20,000 ರೂಪಾಯಿ ತಗೊಂಡು ಏನ್ ಮಾಡ್ತೀವಿ?
ಎಲ್ಲಿ 20,000 ಹಚ್ಚಿ ಕಾಡ್ ಮೇಲೆ ಆಯ್ತಾ?
ಕಾಡ್ ಮೇಲೆ ಹೋತ್ಲು. ಬರ್ರಿ ಈ ಕಡೆ ಬರ್ರಿ.
ವಿಡಿಯೋ ಕರ್ರೇತ ಅವನು ಎವಡಿ ಬಲಲ್ಲ ಒತ್ತಿ ವಿಡಿಯೋ ಕಲ್ಲೋ.
ಪಾಪ ಹಂದಿ ತಿಂತಾವ, ಪಾಪ ಅವ. ನಾವು ಕರೆಂಟ್ ಹಾಕಿ ಸಾಯಿಸಿದ್ರೆ ನಮ್ಮ ಮೇಲೆ ಕೇಸ್ ಮಾಡ್ತಾರೆ ಇವ್ರು. ಈ ಹಾಳಾತಂದ್ರೆ ಯಾವ ಮಿಂಡ್ರಿ ಮಕ್ಕಳ ಮೇಲೆ ನಾವು ಕೇಸ್ ಮಾಡೋಣ?
ಮತ್ತೆ ಒಂದು ಜೊತೆ ಬರ್ರಿ.
ಅವ್ನು ಸಾಹೇಬರು ಬರ್ಬೇಕಾಗಿದ್ದ, ಇಲ್ಲೇ ಕಟ್ ಹಾಕ್ತಿದ್ದೆ ಇವತ್ತು ಅವನಿಗೆ, ಇಲ್ಲೇ ಕಟ್ ಹಾಕ್ತಿದ್ದೆ.
ಹ್ಞೂ ರೇತ್ ಗದ್ಲಾಕ ಮತ್ತೆ ಎಕ್ಕ ರಾತ್ ಖಾಮೇಲೆ ಐತೆ, ರಾತ್ರಿ ಬಿ ಖಾಮೇಲೆ ಐತೆ ಅದಾನೆ ಅದಿ.
3 ದಿವಸ ತಿಂದವ ನೋಡ್ರಿ. ಆ ಕಡೆ ಹೆಂಗ ಅಡ್ಡಾಡ್ ಬರ್ರಿ ಒಟ್ಟು.
ಇನ್ನೊಂದ್ 2 ದಿವಸ ತಿಂದ್ರೆ ಮುಗ್ದ ಬಿಡ್ತೈತಿ.
एक चार सर्रा झाला होत.
ತಂತಿ ಬೇಲಿ ಹಾಕ್ರಿ ಅಂದ್ರೆ ನಮ್ಗೆ ಹಾಕಕ್ ಪರ್ಮಿಷನ್ ಇಲ್ಲ, ನೀವು ತಿಳ್ಕೊಬೇಕಂತ ಹೇಳ್ತಾರೆ ಇವ್ರು.
ಬಾಬಾ ಪಾಳನ್ ಬಂದು
ए भाई, एक चार सर्रा झाला होत खामेले जाऊन वतले जाणू.
ತಗೊಂಡ್ ಏನ್ ಮಾಡ್ತಿ? ಸಾಕು ಇಷ್ಟ.
ಯಾರ ಸರಾಲೇನ್ ಕಾಯಿ ಕರೇತಿ?
ನಾಲ್ಕು ತೇನಿ ತಗೊಂಡ್ ಏನ್ ಮಾಡೋಣ?
ಅಬ್ಬ
हम्म.
ಆಫೀಸ ಬಾಗ್ಲೆ ಮದು.
ಒಟ್ಟಿ ಇವ್ರದ ಏನಾರ ಹೊಲ ಗಿಲ ಏನಾರ ಇತ್ತಂದ್ರ ಈ ನಮ್ಮನ ಹೇಳ್ತಿದ್ದಿಲ್ಲ ಇವ್ರು.
ಬರ್ರಿ ಸರ. ಏ ಒಂದು ಸೂರ್ಮೂರ್ ಪಾಳೆ ಅಂತ.
ಓ.
ಮತ್ತೆ ಕರ್.
ನಾವು
ಇವರಸ್ಯ ಅಜಿತ ಒಬ್ರು ಮಾತೆ ಕರ. ಹಾಂ ಹಾಂ.
ಒಬ್ಬ ರೈತ 4-5 ಲಕ್ಷ ರೂಪಾಯಿ ಸಾಲ ಮಾಡಿ, ಸಾಲ ಸೂಲ ಮಾಡಿ ಪೀಕ್ ಹಾಕಿರ್ತಾನ. ಎಲ್ಲ ಮ್ಯಾಕೆ ಬಂದು ಚಪಾಟಿ ಮಾಡಿ ಹಾಳು ಮಾಡಿ ಇದು ಮಾಡಿದ್ದಾರೆ. ಹಾಳು ಮಾಡಿದ್ರು ನಮ್ಮ ಡಿಪಾರ್ಟ್ಮೆಂಟಿಗೆ ಹೋಗಿ ಕೇಳಿದ್ರೆ, ಇಲ್ಲಮ್ಮ ಅದನ್ನ ಅರ್ಜಿ ಬರೆದು ಕೊಡ್ರಿ, ಇದು ಬರೆದು ಕೊಡ್ರಿ ಅಂತೇಳಿ ಕೇಳಾಕತ್ಯಾರಪ್ಪ, ಕೇಳಾಕತ್ಯಾರ. ಅದನ್ನ ಈಗ ಒಬ್ಬ ವ್ಯಕ್ತಿ ಎಣ್ಣೆ ಕೂಡ ಸಾಯ್ತಾನೆ ಅಂತೇಳಿ ಆ ರೀತಿಗೆ ಬಂದಿದ್ದಾರೆ. ಅದನ್ನ ಪರಿಹಾರ ಕೊಡಬೇಕು, ಇಲ್ಲ ಎಣ್ಣೆ ಕುಡಿಬೇಕನ್ನ ಲಿಸ್ಟಿಗೆ ಬಂದಿದ್ದಾರೆ. ಕಟ್ಕತ್ತಿ.